ನಮಸ್ಕಾರ, ENEWS ಟಿವಿಗೆ ಸ್ವಾಗತ. ನಾನು ಶಬ್ರಿನ್ ತಾಜ್. ಮೊದಲಿಗೆ ಹೆಡ್ಲೈನ್ಸ್. ಏಪ್ರಿಲ್ 1ರಂದು ರಕ್ಷಾರಾಮಯ್ಯ ನಾಮಪತ್ರ ಸಲ್ಲಿಕೆಗೆ ಭರದ ಸಿದ್ಧತೆ. ವಿಶ್ವಸನೀಯ ಮೂಲಗಳಿಂದ ENEWS ಟಿವಿಗೆ ಮಾಹಿತಿ ಲಭ್ಯ. ಹನಿ ನೀರಾವರಿಯಲ್ಲಿ ಬರಡು ನಾಡಲ್ಲಿ ಬಂಗಾರದ ಬಾಳೆ ಬೆಳೆದ ರೈತ. 2 ಎಕರೆಯಲ್ಲಿ ಸಮೃದ್ಧ ಬೆಳೆ ತೆಗೆದು ಲಾಭದ ನಿರೀಕ್ಷೆಯಲ್ಲಿರುವ ರೈತ. ಸಿಪಿಐಎಂ ಅಭ್ಯರ್ಥಿಯಾಗಿ ಎಂಪಿ ಮುನಿವೆಂಕಟಪ್ಪ ಅಖಾಡಕ್ಕೆ ಕೇಂದ್ರ ಪಾಲಿಟ್ ಬ್ಯೂರೋ ಸಮಿತಿಯಿಂದ ಗ್ರೀನ್ ಸಿಗ್ನಲ್. ಕತ್ತು ಸೀಳಿ ವ್ಯಕ್ತಿಯ ಬರ್ಬರ ಹತ್ಯೆ, ಆರೋಪಿಗಳ ಪತ್ತೆಗೆ ಪೊಲೀಸ್ ತೀವ್ರ ತಲಾಶ್. ಘಟನಾ ಸ್ಥಳಕ್ಕೆ ಹಿರಿಯ ಪೊಲೀಸ್ ಅಧಿಕಾರಿಗಳ ಭೇಟಿ. ವಾರ್ತೆಗಳ ವಿವರ. Chikkaballapur ಲೋಕಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ನಿಂದ ರಕ್ಷಾರಾಮಯ್ಯ ಅವರಿಗೆ ಟಿಕೆಟ್ ಖಾತರಿಯಾಗಿದೆ ಎನ್ನಲಾಗಿದ್ದು, ಏಪ್ರಿಲ್ 1ರಂದು ಅಪಾರ ಬೆಂಬಲಿಗರೊಂದಿಗೆ ನಾಮಪತ್ರ ಸಲ್ಲಿಸಲು ತಯಾರಿ ನಡೆಸಿಕೊಂಡಿದ್ದಾರೆಂದು ವಿಶ್ವಸನೀಯ ಮೂಲಗಳಿಂದ ENEWS ಟಿವಿಗೆ ಮಾಹಿತಿ ಲಭ್ಯವಾಗಿದೆ. ರಾಷ್ಟ್ರೀಯ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಯಾಗಿರುವ ರಕ್ಷಾರಾಮಯ್ಯ ಹೈಕಮಾಂಡ್ನಲ್ಲಿ ಪ್ರಭಾವಿ ವ್ಯಕ್ತಿಯಾಗಿದ್ದು, ಕಳೆದ ಒಂದು ವರ್ಷದಿಂದ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣೆಯನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಸುತ್ತಾಡುತ್ತಿದ್ದಾರೆ. ಅಲ್ಲದೆ ಹಲವಾರು ಸಮಾಜಮುಖಿ ಕಾರ್ಯಗಳನ್ನು ಕೈಗೊಂಡಿರುವ ರಕ್ಷಾರಾಮಯ್ಯರಿಗೆ ಮಾಜಿ ಮುಖ್ಯಮಂತ್ರಿ ಡಾಕ್ಟರ್ ವೀರಪ್ಪ ಮೊಯ್ಲಿ ಪ್ರಬಲ ಪೈಪೋಟಿ ನೀಡಿದ್ದು, ನನಗೆ ಟಿಕೆಟ್ ನೀಡಬೇಕು, ಇದು ನನ್ನ ಕೊನೆಯ ಚುನಾವಣೆ ಎಂದು ಹೈಕಮಾಂಡ್ ಮೇಲೆ ಒತ್ತಡ ಹೇರಿದ್ದಾರೆ. ಹೈಕಮಾಂಡ್ ಎಲ್ಲ ರೀತಿಯಲ್ಲೂ ಅಳೆದು ತೂಗಿ ಟಿಕೆಟ್ ಹಂಚಿಕೆ ಮಾಡಲು ನಿರ್ಧರಿಸಿದ್ದು, ರಕ್ಷಾರಾಮಯ್ಯ ಪ್ರಬಲ ಬಲ್ಜಿಗ ಕೋಮಿಗೆ ಸೇರಿದ ಯುವಕರಾಗಿದ್ದು ಯುವಕರನ್ನ ಸೆಳೆಯುತ್ತಾರೆ. ಎಲ್ಲ ರೀತಿಯಲ್ಲೂ ಚುನಾವಣೆಯನ್ನು ಎದುರಿಸಲು ಸಮರ್ಥರಾಗಿದ್ದು ಇವರೇ ಸೂಕ್ತ ಎಂಬ ಅಭಿಪ್ರಾಯವನ್ನು ರಾಜ್ಯ ಹೈಕಮಾಂಡ್ ವ್ಯಕ್ತಪಡಿಸಿದ್ದಾರೆ. ಶಿವಶಂಕರ ರೆಡ್ಡಿ ಸಹ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ. ಕಳೆದೊಂದು ವಾರದಿಂದಲೂ ರಕ್ಷಾರಾಮಯ್ಯ ದೆಹಲಿಯಲ್ಲಿ ಬೀಡು ಬಿಟ್ಟು ಹೈಕಮಾಂಡ್ ವರಿಷ್ಠ ತಮಗೆ ಆಪ್ತರಾಗಿರುವ ರಾಹುಲ್ ಗಾಂಧಿಗೆ ಟಿಕೆಟ್ ಕೊಡುವಂತೆ ಮನವರಿಕೆ ಮಾಡಿದ್ದು, ಬಹುತೇಕ ಟಿಕೆಟ್ ರಕ್ಷಾರಾಮಯ್ಯ ಅವರಿಗೆ ಇಂದು ಅಂತಿಮಗೊಳ್ಳಲಿದ್ದು, ಏಪ್ರಿಲ್ 1ರಂದು ಸೋಮವಾರ ತಮ್ಮ ಅಪಾರ ಬೆಂಬಲಿಗರೊಂದಿಗೆ ನಾಮಪತ್ರ ಸಲ್ಲಿಸಲು ತಯಾರಿ ನಡೆಸಲಾಗಿದೆ ಎಂದು ENEWS ಟಿವಿಗೆ ವಿಶ್ವಸನೀಯ ಮೂಲಗಳು ತಿಳಿಸಿವೆ. ENEWS TV bureau, Chikkaballapur. ಬರಡು ನಾಡಿನಲ್ಲಿ ಬಂಗಾರದಂತಹ ಬಾಳೆ ಬೆಳೆಯನ್ನು ರೈತ ಬೆಳೆದಿದ್ದು, ಬೇಸಿಗೆ ಇದ್ದರೂ ಶ್ರಮವಹಿಸಿ ಇರುವ ನೀರಿನಲ್ಲೇ ಹನಿ ನೀರಾವರಿ ಪದ್ಧತಿಯನ್ನು ಅಳವಡಿಸಿಕೊಂಡು ಉತ್ತಮ ಇಳುವರಿಯ ನಿರೀಕ್ಷೆಯಲ್ಲಿದ್ದಾನೆ. ಈ ಕುರಿತು ಒಂದು ವರದಿ.
ಹೌದು, ಈ ಬೆಳೆ ಬೆಳೆದಿರೋದು ಬೇರೆಲ್ಲೂ ಅಲ್ಲ, ದೇವನಹಳ್ಳಿ ತಾಲೂಕಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನ ಹೊಂದಿರುವ ದೇವನಹಳ್ಳಿ ತಾಲೂಕಿನ ದೊರೆಕಾವಲಿನ ಸುಮಾರು 2 ಎಕರೆ ಪ್ರದೇಶದಲ್ಲಿ ಸಮೃದ್ಧ ಬಾಳೆ ಬೆಳೆಯಲಾಗುತ್ತಿದ್ದು, ಉತ್ತಮ ಇಳುವರಿ ಬಂದಿದೆ. ಸುಮಾರು 1 ಲಕ್ಷ ರೂಪಾಯಿಗಳಷ್ಟು ಖರ್ಚು ಮಾಡಲಾಗಿದ್ದು, ದಿನಕ್ಕೆ 2-3 ಗಂಟೆಗಳ ಕಾಲ ಹನಿ ನೀರಾವರಿ ಮೂಲಕ ಕೊಡಲಾಗ್ತಿದ್ದು, ಮೊದಲ ಕೊಯ್ಲು ವರಲಕ್ಷ್ಮಿ ಹಬ್ಬಕ್ಕೆ ಬರುವ ನಿರೀಕ್ಷೆಯಲ್ಲಿದ್ದೇವೆ. 6-7 ಕೊಯ್ಲು ಬರುವ ಅಂದಾಜಿದೆ. ಒಂದು ಕೊಯ್ಲಿಗೆ ಮಾರುಕಟ್ಟೆಯಲ್ಲಿ ಬೆಲೆ ನಿಗದಿಯ ಮೇಲೆ ಲಾಭ ನೋಡಲಾಗುತ್ತದೆ. ಗಿಡದಿಂದ ಗಿಡಕ್ಕೆ 6-7 ಅಡಿ ಅಂತರ ಇದ್ದು, ರಾಸಾಯನಿಕ ಬಳಸದೆ ಕೊಟ್ಟಿಗೆ ಗೊಬ್ಬರವನ್ನ ನೀಡಿ ಮಾಡಲಾಗ್ತಿದೆ. ಒಂದು ಗೊನೆ 15-20 ಕೆಜಿ ಬರುತ್ತದೆ. ಬೇಸಿಗೆಯಲ್ಲಿ ಗಿಡಗಳಿಗೆ ರೋಗ ಬಾಧೆ ಕಂಡು ಬಂದಿದೆ. ಔಷಧಿ ಸಿಂಪಡಿಸಿ ಪರಿಹಾರ ಕಂಡುಕೊಳ್ಳಲಾಗುತ್ತದೆ ಎಂದು ರೈತ ಮನೋಹರ್ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ.
ಅಂದರೆ ಫಸ್ಟ್ನೇ ಕೊಯ್ಲು ಇದು ಒಂದು ವರಲಕ್ಷ್ಮಿ ಹಬ್ಬಕ್ಕೆ ಬರುತ್ತೆ ಅಂತ ನಿರೀಕ್ಷೆ ಮಾಡಿದ್ದೀರಿ ನಾವು. ಈಗ ಮಾರ್ಕೆಟಲ್ಲಿ ಇದು ಒಂದು ನಮಗೆ ರೈತರಿಗೆ ಹಾಕ್ಕೊಡೋದು ಒಂದು 35ರಿಂದ 40 ಹಾಕ್ಕೊಡ್ತಾರೆ. ಈ ವರಲಕ್ಷ್ಮಿ ಆ ಸೀಸನಲ್ಲಿ ಒಂದು 60ರಿಂದ 70 ಹಂಗೆ ಹಾಕ್ಕೊಡ್ತಿದ್ದಾರೆ ರೈತರಿಗೆ. ನಾವು ಒಂದು ಹೆಕ್ಟೇರಲ್ಲಿ ಒಂದು 5 ಲಕ್ಷ ಇಳುವರಿ ಪಡಿಬೇಕು ಅಂತ ನಿರೀಕ್ಷೆ ಮಾಡಿದ್ದೀರಿ. ಒಂದು 6ರಿಂದ 7 ಕೊಯ್ಲು ಬರುತ್ತೆ.
ಇನ್ನು ರಾಷ್ಟ್ರೀಯ ಹೆದ್ದಾರಿ 207ರ ಪಕ್ಕದಲ್ಲಿಯೇ ಇರುವ ಈ ತೋಟದಿಂದ ಮಾರುಕಟ್ಟೆಗೆ ಬೆಳೆದ ಬೆಳೆಯನ್ನ ಸಾಗಿಸಲು ಹೆಚ್ಚು ಅನುಕೂಲಕರವಾದ ವಾತಾವರಣ ಇದ್ದು, ಈಗಾಗಲೇ ಬಾಳೆ ಬೆಳೆಯು ಸಮೃದ್ಧವಾಗಿ ಹಚ್ಚ ಹಸುರಿನಿಂದ ಕೂಡಿದೆ. ಬಾಳೆಗೊನೆಗಳು ಕಾಣಿಸುತ್ತಿದ್ದು, ಇಳುವರಿಯ ನಿರೀಕ್ಷೆಯಲ್ಲಿ ರೈತ ಮನೋಹರ್ ಇದ್ದಾರೆ. ಇಂತಹ ಬೆಳೆಯನ್ನ ನೀರಾವರಿ ಇರುವವರು ಮಾಡಿದ್ರೆ ಹೆಚ್ಚಿನ ಅನುಕೂಲ ಆಗುತ್ತದೆ, ಲಾಭವೂ ಸಿಗುತ್ತದೆ ಎಂದು ಸಲಹೆ ಮಾಡಿದ್ರು. Haider Sab, ENEWS TV, Devanahalli. CPIM ಪಕ್ಷದಿಂದ ಬಾಗೇಪಲ್ಲಿ ತಾಲೂಕು ಸಿಪಿಐಎಂ ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ಎಂಪಿ ಮುನಿವೆಂಕಟಪ್ಪ ಅವರನ್ನ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯನ್ನಾಗಿ ಪಕ್ಷದ ಪಾಲಿಟಿಕ್ ಬ್ಯೂರೋ ಫೈನಲ್ ಮಾಡಿದೆ. ನಾಳೆ ಅಥವಾ ನಾಡಿದ್ದು ಘೋಷಣೆ ಮಾಡಲಿದ್ದು, ಎರಡು ರಾಷ್ಟ್ರೀಯ ಪಕ್ಷಗಳ ಜೊತೆ ಮೂರನೇ ರಾಷ್ಟ್ರೀಯ ಪಕ್ಷದ ಅಭ್ಯರ್ಥಿ ಸುತ್ತಿ ಕುಡಗೋಲು ಪಕ್ಷವು ಈ ಬಾರಿ ಸ್ಪರ್ಧೆ ಮಾಡುತ್ತಿದ್ದು, ಇವರ ಸ್ಪರ್ಧೆಯಿಂದ ಹೋರಾಟಗಳ ಪಕ್ಷವೊಂದು ಮತ್ತೆ ಚುನಾವಣಾ ಕಣಕ್ಕೆ ಇಳಿದು ಎರ್ರ ಜೆಂಡಾ ಕಹಳೆಗೆ ಮುಂದಾಗಿದೆ.
ಕರ್ನಾಟಕ ರಾಜ್ಯದಲ್ಲಿ ಭಾರತ ಕಮ್ಯುನಿಸ್ಟ್ ಪಕ್ಷ ಮಾರ್ಕ್ಸ್ವಾದಿ ಅಷ್ಟೋ ಇಷ್ಟೋ ಅಸ್ತಿತ್ವ ಉಳಿಸಿಕೊಂಡಿರೋದು ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಮಾತ್ರ. ಜಿವಿ ಶ್ರೀರಾಮ್ ರೆಡ್ಡಿ 2 ಬಾರಿ ಎಂಎಲ್ಎ ಆಗಿದ್ರು. ಲೋಕಸಭೆಗೂ ಸ್ಪರ್ಧಿಸಿ 25,000 ಮತಗಳನ್ನು ಪಡೆದಿದ್ರು. ಅವರು ದಿವಂಗತರಾದ ಮೇಲೆ ಪಕ್ಷ ಕ್ಷೀಣಿಸುತ್ತಾ ಬಂದಿದ್ರು. ಅವರ ಹೋರಾಟಗಳು, ಕಾರ್ಯಕ್ರಮಗಳು ನಡೆಯುತ್ತಲೇ ಇವೆ. ಕಾರ್ಮಿಕರು, ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡುವ ಅಂಗನವಾಡಿ, ಆಶಾ, ಬಿಸಿಯೂಟ ನೌಕರರು ಹಾಗೂ ಗ್ರಾಮ ಪಂಚಾಯಿತಿ ನೌಕರರ ಸಂಘಟನೆಯಲ್ಲಿ ಸಿಪಿಎಂ ಪಕ್ಷದ ಅಂಗ ಸಂಘಟನೆ ಸಿಐಟಿಯು ಮುಖಾಂತರ ಈಗಲೂ ಕೆಂಬಾವುಟ ಹಾರಾಡುತ್ತಲೇ ಇದೆ. ಕಳೆದ ಬಾರಿ ಸಿಐಟಿಯು ಅಧ್ಯಕ್ಷೆ ಎಸ್ ವರಲಕ್ಷ್ಮಿ ಅಭ್ಯರ್ಥಿಯಾಗಿದ್ದು ಅವರು 20,000 ಮತಗಳನ್ನು ಪಡೆದಿದ್ರು. ಈ ಬಾರಿಯೂ ವರಲಕ್ಷ್ಮಿ ಅವರಿಗೆ ಆಫರ್ ಬಂದಿದ್ರು, ಅವರು ರಿಜೆಕ್ಟ್ ಮಾಡಿದ್ರು ಎನ್ನಲಾಗ್ತಿದ್ದು, ರೈತ ಸಂಘದ ಮುಖಂಡ ಜಿಸಿ ಬಯ್ಯಾರೆಡ್ಡಿಗೆ ಸ್ಪರ್ಧಿಸುವಂತೆ ಸಿಪಿಎಂ ಪಕ್ಷ ಆಹ್ವಾನ ನೀಡಿದ್ರು. ಆದ್ರೆ ಅವರು ಆರೋಗ್ಯ ಕಾರಣ ನೀಡಿ ಒಪ್ಪಿಗೆ ಸೂಚಿಸಿಲ್ಲ. ಹಾಗಾಗಿ ಹಾಲಿ ಸಿಪಿಎಂ ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ಎಂಪಿ ಮುನಿವೆಂಕಟಪ್ಪ ಅವರನ್ನ ಅಭ್ಯರ್ಥಿಯಾಗುವಂತೆ ಪಕ್ಷದ ಕೇಂದ್ರ ಸಮಿತಿ ಫೈನಲ್ ಮಾಡಿದ್ದು, ನಾಳೆ ಅಥವಾ ಮಂಗಳವಾರ ಅವರ ಹೆಸರನ್ನ ಘೋಷಣೆ ಮಾಡಲಿದೆ ಎನ್ನಲಾಗ್ತಿದೆ. KS Narayanaswamy, ENews TV, Chikkaballapur. ಇದೀಗ ವಿರಾಮ. ವಿರಾಮದ ನಂತರ ENEWS TV ಮುಂದುವರಿಯುತ್ತದೆ. ENEWS TV doctors live ನೇರ ಪ್ರಸಾರ ಕಾರ್ಯಕ್ರಮ ಸೋಮವಾರ ಸಂಜೆ 6ರಿಂದ 7 ಗಂಟೆಯವರೆಗೆ. ಕರೆ ಮಾಡಿ ವೈದ್ಯರೊಂದಿಗೆ ಮಾತನಾಡಿ. ಹಿರಿಯ ಶಸ್ತ್ರಚಿಕಿತ್ಸಾ ತಜ್ಞ doctor Prashanth S Murthy, Murthy nursing home, Chikkaballapur. ಸುಮಾರು 15 ವರ್ಷಗಳಿಂದ ಶಸ್ತ್ರಚಿಕಿತ್ಸಾ ತಜ್ಞರಾಗಿ, ಸಮಾಜ ಸೇವಕರಾಗಿ, ಜಿಲ್ಲಾ ಭಾರತೀಯ ವೈದ್ಯಕೀಯ ಮಂಡಳಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿರುವ ಡಾಕ್ಟರ್ ಪ್ರಶಾಂತ್ ಅವರು ಇತ್ತೀಚಿನ ದಿನಗಳಲ್ಲಿ ಅಧಿಕವಾಗಿ ಕಂಡುಬರುತ್ತಿರುವ ಪೈಲ್ಸ್, ಪಿಸ್ತುಲಾ, ಮಲಬದ್ಧತೆ ತೊಂದರೆ, ಮಲವಿಸರ್ಜನೆಯಲ್ಲಿ ರಕ್ತಸ್ರಾವ ಕುರಿತು ಮಾಹಿತಿ ನೀಡಲಿದ್ದಾರೆ. ವಿಶೇಷವಾಗಿ ಪೈಲ್ಸ್ಗೆ ಸಂಬಂಧಪಟ್ಟಂತೆ ಚರ್ಚೆ ನಡೆಸಲಿದ್ದಾರೆ. ಕರೆ ಮಾಡಿ ವೈದ್ಯರೊಂದಿಗೆ ನಿಮ್ಮ ಸಮಸ್ಯೆ ಹಂಚಿಕೊಳ್ಳಿ. Mobile number 8722233402.
ಈಗ ಒಂದು 4 ವರ್ಷದ ಕೆಳಗೆ ನನ್ ಗ್ಯಾಸ್ ಟ್ರಬಲ್ ಶುರು ಆಗಿತ್ತು. ಹೊಟ್ಟೆ ನೋವು, ಎದೆ ನೋವು, ಮಸಲ್ಸ್ ನೋವು, ತಿಳ್ಕೊಳಕ್ ಹತ್ತಾರು ಪರೀಕ್ಷೆಗಳು. ಒಂದಿನ ಟಿವಿ ನೋಡ್ತಾ ಇದ್ದೆ.
ಹೊಟ್ಟೆಗೆ ಬರ್ತಕ್ಕಂಥ 180 ಸಮಸ್ಯೆಗಳಿಗೂ ರಾಮಬಾಣವಾಗಿ ಅಮೃತ ಬಿಂದು ಇದೆ.
ನಾನು ಅಮೃತ ಬಿಂದು ತಗೊಳಕ್ ಶುರು ಮಾಡಿದಾಗಿಂದ ಆರಾಮಾಗಿದ್ದೀನಿ.
ನಮ್ಮ ಐತಿಹಾಸಿಕ ನಂದಿಗಿರಿಧಾಮದ ನಾಡು, ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರ ತವರೂರು ಇನ್ನಷ್ಟು ಸುಂದರವಾಗಲಿದೆ. ಹೇಗೆ ಅಂತೀರಾ? ಶ್ರೀ ನಂದಿನಿ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ ರವರ ಮೂರನೇ ಶೋರೂಮ್ ಇದೀಗ ನಮ್ಮ ಚಿಕ್ಕಬಳ್ಳಾಪುರದ ಗಂಗಮ್ಮಗುಡಿ ರಸ್ತೆಯಲ್ಲಿ ಆರಂಭವಾಗಲಿದೆ.
ಹಿಂದೆಂದೂ ಕಾಣದ ಲೇಟೆಸ್ಟ್ ಟ್ರೆಂಡ್ಸ್, ಹಲವಾರು ಡಿಸೈನ್ಸ್ ಮತ್ತು ಅದ್ಭುತ ಸಿಲ್ಕ್ ಸ್ಯಾರಿಗಳ ಕಲೆಕ್ಷನ್ ವಿಶಾಲವಾದ ಮೂರು ಮಹಡಿಗಳಲ್ಲಿ. ಇದು ಟ್ರೆಡಿಷನ್ ಮತ್ತು ಸ್ಟೈಲ್ನ ಪರ್ಫೆಕ್ಟ್ ಸಂಧಾನ.
Shri Nandini Silks, Gangammagudi Road, Chikkaballapur.
ನಾನು ಇರ್ತೀನಿ, ನೀವು ಬನ್ನಿ, ನಿಮ್ಮವ್ರನ್ನೆಲ್ಲ ಕರ್ಕೊಂಬನ್ನಿ. ಬರ್ತೀರಾ ತಾನೇ?
ವಿರಾಮದ ನಂತರ ENEWS ಟಿವಿಗೆ ಸ್ವಾಗತ. ವ್ಯಕ್ತಿಯ ಕತ್ತು ಸೀಳಿ ಬರ್ಬರವಾಗಿ ಕೊಲೆ ಮಾಡಿರುವ ಘಟನೆ ಭಾನುವಾರ ಬೆಳಗ್ಗೆ ಬಾಗೇಪಲ್ಲಿ ಪಟ್ಟಣದ ಹೊರವಲಯದ ಟಿಬಿ ಕ್ರಾಸ್ನ ಅಂಗಡಿಯ ಮುಂದೆ ನಡೆದಿದೆ. ಬಾಗೇಪಲ್ಲಿ ತಾಲೂಕಿನ ನೆರೆಯ ಸತ್ಯಸಾಯಿ ಜಿಲ್ಲೆಯ ಚಿಲಮತ್ತೂರು ಮಂಡಲದ ದೇಮಖೇತೆಪಲ್ಲಿ ಗ್ರಾಮದ 56 ವರ್ಷದ ವೆಂಕಟೇಶಪ್ಪ ಕೊಲೆಯಾದ ವ್ಯಕ್ತಿ ಎಂದು ಹೇಳಲಾಗ್ತಿದೆ. ಬಾಗೇಪಲ್ಲಿ ಪಟ್ಟಣದ ಟಿಬಿ ಕ್ರಾಸ್ನ ಆಂಧ್ರಪ್ರದೇಶದ ಕಡೆಗೆ ಸಂಚರಿಸುವ ಬೈಪಾಸ್ ರಸ್ತೆಯಲ್ಲಿನ ಅಂಗಡಿಯ ಮುಂದೆ ಖಾಲಿ ಇರುವ ಜಾಗದಲ್ಲಿ ವೆಂಕಟೇಶಪ್ಪ ಅವರ ಕತ್ತು ಸೀಳಿ ಕೊಲೆ ಮಾಡಿದ ಶವ ಭಾನುವಾರ ಬೆಳಗ್ಗೆ ಪತ್ತೆಯಾಗಿದೆ. ಘಟನಾ ಸ್ಥಳದಲ್ಲಿ ಸಾರ್ವಜನಿಕರು ಜಮಾಯಿಸಿದ್ರಿಂದ ಚತರಿಸಲು ಪೊಲೀಸರು ಹರಸಾಹಸ ಪಟ್ಟರು. ಘಟನಾ ಸ್ಥಳಕ್ಕೆ ಬೆರಳಚ್ಚು ತಂತ್ರಜ್ಞರು, ಶ್ವಾನದಳದವರು ಆಗಮಿಸಿ ಪರೀಕ್ಷೆ ಮಾಡಲಾಯಿತು. ಘಟನಾ ಸ್ಥಳಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ಅಧೀಕ್ಷಕ ಡಿಎಲ್ ನಾಗೇಶ್, ಉಪ ಅಧೀಕ್ಷಕ ಶಿವಕುಮಾರ್, ಸರ್ಕಲ್ ಇನ್ಸ್ಪೆಕ್ಟರ್ ಪ್ರಶಾಂತ್ ವರ್ಣಿ ಆಗಮಿಸಿ ಸ್ಥಳ ಪರಿಶೀಲನೆ ಮಾಡಿದ್ರು. ಬಾಗೇಪಲ್ಲಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ಅಧೀಕ್ಷಕ ಡಿಎಲ್ ನಾಗೇಶ್ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕೊಲೆಯಾದ ವ್ಯಕ್ತಿ ವೆಂಕಟೇಶಪ್ಪ ಅವರ ಜೇಬಿನಲ್ಲಿ ಆಧಾರ್ ಚೀಟಿ ಲಭ್ಯ ಆಗಿದ್ದು ವ್ಯಕ್ತಿಯ ಗುರುತು ಸಿಕ್ಕಿದೆ. ಕೊಲೆಗೆ ನಿಖರವಾದ ಮಾಹಿತಿಗಳು ತಿಳಿದಿಲ್ಲ, ಪೊಲೀಸ್ ತನಿಖೆ ಮಾಡಲಾಗ್ತಿದೆ ಎಂದು ತಿಳಿಸಿದರು.
ಹೋಟೆಲ್ಲು ಅದರ ಮುಂದೆ ಒಬ್ಬ ವ್ಯಕ್ತಿ, 60 ವರ್ಷ ಅಂದಾಜು ವಯಸ್ಸಿರ್ತಕ್ಕಂಥ ವ್ಯಕ್ತಿ ಅನ್ನ ಯಾರೋ ಒಂದು ಶಾರ್ಪ್ ಆಬ್ಜೆಕ್ಟಿಂದ ಕತ್ತನ್ನು ಸೀಳಿ ಕೊಲೆ ಮಾಡಿ ಹೋಗಿರೋದಾಗಿ ನಮಗೆ ಕಂಡು ಬಂದಿರ್ತದೆ. ಕೂಡಲೇ ನಮ್ಮ ಅಧಿಕಾರಿಗಳು ಆ ಒಂದು ಬಾಡಿಯನ್ನು ಪರಿಶೀಲಿಸಲಾಗಿ, ಸೊ ಈಗ ನಾವು ಈ ಒಂದು ಕೊಲೆಯನ್ನು ಯಾರು ಮಾಡಿದ್ದಾರೆ ಮತ್ತು ಯಾಕೆ ಮಾಡಿದ್ದಾರೆ ಅನ್ನುವ ಮಾಹಿತಿಯನ್ನು ನಾವು ಕಲೆ ಹಾಕ್ತಾ ಇದ್ವಿ. ಆದಷ್ಟು ಬೇಗ ಅದನ್ನು ನಾವು ಟ್ರೇಸ್ ಮಾಡಿ ಆರೋಪಿಯನ್ನು ಅರೆಸ್ಟ್ ಮಾಡ್ತೀವಿ.
PS Rajesh, ENEWS TV, Bagepalli. ಮಾರುಕಟ್ಟೆಯಲ್ಲಿ ಒಂದೊಂದು ವಸ್ತುವಿಗೆ ಒಂದೊಂದು ಬಾರಿ ಬೆಲೆ ಏರುತ್ತಿರುತ್ತದೆ. ಆದ್ರೆ ಆ ಬೆಲೆ ಸ್ಥಿರ ಕಾಯ್ದುಕೊಳ್ಳುತ್ತಾ ಅಂತ ನೋಡಿದ್ರೆ ಅದು ಗ್ಯಾರಂಟಿ ಇಲ್ಲ. ಈಗ ಬೇಸಿಗೆ ಬಿರು ಬಿಸಿಲು, ದೇಹ ತಣಿಸಿಕೊಳ್ಳಲು ಜನ ಹಣ್ಣಿನ ಜ್ಯೂಸ್ ಅಂಗಡಿಗಳತ್ತ ಮುಖ ಮಾಡಿದ್ದಾರೆ. ಕಲ್ಲಂಗಡಿ, ನಿಂಬೆಹಣ್ಣು ಜ್ಯೂಸಿಗೆ ಬೇಡಿಕೆ ಹೆಚ್ಚಾಗ್ತಿದೆ. ಸದ್ಯ ಮಾರುಕಟ್ಟೆಯಲ್ಲಿ ನಿಂಬೆಹಣ್ಣು ಬೆಲೆ ಗಗನಕ್ಕೇರಿದೆ. ಈ ವರದಿ ನೋಡಿ.
ಹೌದು, 2 ವರ್ಷಗಳಿಂದ ಸರಿಯಾಗಿ ಮಳೆ ಇಲ್ಲದೆ ಬಯಲು ಸೀಮೆ ಚಿಕ್ಕಬಳ್ಳಾಪುರ ಬೇಯುತ್ತಿದೆ. ಕೆರೆ ಕುಂಟೆಗಳು ಬತ್ತಿ ಹೋಗುತ್ತಿವೆ. ವನ್ಯಜೀವಿಗಳು ನೀರು ಆಹಾರಕ್ಕಾಗಿ ಹಾಹಾಕಾರ ಇಡುತ್ತಿವೆ. ಬೇಸಿಗೆ ಬಂತೆಂದ್ರೆ ಕಲ್ಲಂಗಡಿ ಎಳನೀರಿಗೆ ಎಲ್ಲಿಲ್ಲದ ಬೇಡಿಕೆ. ಎಳನೀರು ಬೆಂಗಳೂರು ನಗರದಲ್ಲಿ 30 ರೂಪಾಯಿವರೆಗೆ ಮಾರಾಟ ಮಾಡ್ತಿದ್ರೆ ಚಿಕ್ಕಬಳ್ಳಾಪುರದಲ್ಲಿ 35 ರೂಪಾಯಿಗೆ ಮಾರಾಟ ಮಾಡ್ತಿದ್ದಾರೆ. ಎಳನೀರು ದುಬಾರಿಯಾಗಿದೆ. ನಿಂಬೆಹಣ್ಣು ತಗೊಂಡೋಗಿ ಜ್ಯೂಸ್ ಮಾಡಿಸಿಕೊಂಡು ಕುಡಿಯೋಣ ಅಂದ್ರೆ ನೀವು ನಂಬ್ತೀರೋ ಇಲ್ವೋ, ಒಂದು ನಿಂಬೆಹಣ್ಣಿನ ಬೆಲೆ 8ರಿಂದ 10 ರೂಪಾಯಿ ಆಗಿದೆ. ಲಂಸಮಾಗಿ ಕೊಂಡುಕೊಳ್ಳೋರಿಗೆ ಕಾಯಿ ಸೈಜ್ ಮೇಲೆ ದರ ನಿಗದಿಯಾಗುತ್ತೆ. ರಿಟೇಲ್ ಮಾರಾಟ ಮಾಡೋರು ಹೇಗೆ ಅವಕಾಶ ಸಿಕ್ಕರೆ ಹಾಗೆ ಮಾರಾಟ ಮಾಡಿಕೊಳ್ತಿದ್ದಾರೆ. ಬೇಸಿಗೆ ನೀರಿನ ಕೊರತೆ ಅನ್ನೋ ಕಾರಣಕ್ಕೆ ಫಸಲು ಕಡಿಮೆ ಆಗಿದೆ. ದೂರದ ಆಂಧ್ರ ಮತ್ತು ಬೆಂಗಳೂರಿನಿಂದ ಹಣ್ಣು ಸಪ್ಲೈ ಕಡಿಮೆಯಾಗಿದೆ. ಅದಕ್ಕೆ ಮಾಮೂಲಾಗಿ ದರ ಹೆಚ್ಚಾಗಿದೆ. ಇದು ಹಾಗೆ ಇರೋಲ್ಲ, ಬೇಸಿಗೆ ಕಡಿಮೆಯಾಗ್ತಿದ್ದಂತೆ ದರವು ಇಳಿದು ಹೋಗುತ್ತೆ. ಸದ್ಯಕ್ಕೆ ಸ್ವಲ್ಪ ಸಣ್ಣ ಸೈಜ್ 5-6 ರೂಪಾಯಿಗೆ ಮಾರಾಟ ಮಾಡಿದರೆ ಸ್ವಲ್ಪ ದೊಡ್ಡ ಸೈಜ್ ಕಾಯಿಯನ್ನ 8ರಿಂದ 10 ರೂಪಾಯಿಗೆ ಮಾರಾಟ ಮಾಡ್ತಿದ್ದೇವೆ ಅಂತ ವ್ಯಾಪಾರಿ ಹೇಳಿದ್ದಾರೆ ನೋಡಿ.
ನಿಂಬೆಹಣ್ಣು ಯಾಕೆ ಮಾರ್ಕೆಟಲ್ಲಿ ಜಾಸ್ತಿ ಆಗಿದೆ? ಬೇಸಿಗೆ ಅಂತ ಆಗಿದೆಯಾ ಅಥವಾ ಸಪ್ಲೈ ಕಡಿಮೆ ಆಗ್ತಾ ಇದೆ ಅಂತ ಆಗಿದೆಯಾ?
ಸಪ್ಲೈ ಕಮ್ಮಿ ಇದೆ, ಆಟೋಮೆಟಿಕ್ ಅದರಲ್ಲಿ ಪ್ರೈಸ್ ಜಾಸ್ತಿ ಆಗಿದೆ.
ಸ್ವಲ್ಪ ಜೋರಾಗಿ ಮಾತಾಡಿ.
ಇಲ್ಲಿ ಏನಂದರೆ ಹೋದ ವರ್ಷಕ್ಕಿಂತ ಈ ವರ್ಷ ಬಿಸಿಲು ಜಾಸ್ತಿ, ಸಪ್ಲೈ ಆಟೋಮೆಟಿಕ್ ಕಮ್ಮಿ ಆಗಿದೆ, ಅದರಿಂದ ಪ್ರೈಸ್ ಜಾಸ್ತಿ ಆಗಿದೆ.
ಎಷ್ಟಕ್ಕೆ ಮಾರ್ತಾ ಇದ್ದಾರೆ?
ಸರ್ 5ರಿಂದ 10 ರೂಪಾಯಿ. ನಾರ್ಮಲ್ ಸೈಜ್ ಆದರೂ 4 ರೂಪಾಯಿ 5 ರೂಪಾಯಿ ಇದೆ. ಸ್ವಲ್ಪ ಸೈಜ್ ಇರೋ ಜಾಗ 8 ರೂಪಾಯಿ 10 ರೂಪಾಯಿ ಇದೆ.
ಎಲ್ಲಿ 10 ರೂಪಾಯಿ ಮಾರ್ತಾರೆ?
ಸರ್ 10 ರೂಪಾಯಿ ಮಾಮೂಲಿ ರಿಟೇಲ್ ಅಂಗಡಿಯಲ್ಲೆಲ್ಲ 10 ರೂಪಾಯಿ ಮಾರಲೇಬೇಕು ಅವರು. ನಾವು ನಿಂಬೆಹಣ್ಣು ತಗೊಂಡಿದ್ರೆ ಎಲ್ಲ ಲಾಭ ಬೇಕು ಅಂತ ಆಗೋದಿಲ್ಲ, ಅದ್ರಲ್ಲಿ ಅವ್ರಿಗೂ ಸ್ವಲ್ಪ ವೇಟೇಜ್ ಆಗುತ್ತೆ. ಈ ಸಮ್ಮರ್ ಸೀಸನ್ ತಡೆಯೋದಿಲ್ಲ, ಅವು ಡ್ಯಾಮೇಜ್ ಆಗೇ ಆಗುತ್ತೆ. ಅವರು ಡ್ಯಾಮೇಜ್ ಆಗಿರೋದ್ರಲ್ಲಿ ಲಾಭ ಇಟ್ಕೊಳೋದು ಅವರು 10 ರೂಪಾಯಿ ಮಾರಲೇಬೇಕು. ಇಲ್ಲಿ ಮಾರ್ಕೆಟಲ್ಲಿ ಮಾಮೂಲಿ 7 ರೂಪಾಯಿ 8 ರೂಪಾಯಿ ನಡೀತಾ ಇದೆ. ಸಪ್ಲೈ ಬಂದು ಬೆಂಗಳೂರಿಂದ, ಬೆಂಗಳೂರಿದೆ, ಆಂಧ್ರ ಇದೆ, ಚಿಕ್ಕಬಳ್ಳಾಪುರ ಲೋಕಲ್ಲು ಸುತ್ತಮುತ್ತ ಬೆಳೀತಾರೆ. ಸ್ವಲ್ಪ ಸಪ್ಲೈ ಕಮ್ಮಿ ಆಗಿದೆ, ಅದರಿಂದ ಆಟೋಮೆಟಿಕ್ ಜಾಸ್ತಿ.
ಹೇಗೆ ಅಂತ?
ನಾರ್ಮಲ್ ಸೈಜು 4 ರೂಪಾಯಿ 5 ರೂಪಾಯಿ, ದಪ್ಪ ಬಂದು 8 10.
ಇನ್ನು ದರ ಎಷ್ಟೇ ಆದರೂ ನಿಂಬೆಹಣ್ಣು ಕೊಳ್ಳೋದು ಮಾತ್ರ ಜನ ನಿಲ್ಲಿಸೋಲ್ಲ. ಕೇವಲ ಜ್ಯೂಸ್ಗೆ ಮಾತ್ರ ನಿಂಬೆಹಣ್ಣು ಬಳಕೆ ಮಾಡೋಲ್ಲ, ಅಡುಗೆಗೂ ದೇವರ ಪೂಜೆಗೂ ನಿಂಬೆಹಣ್ಣು ಅವಶ್ಯಕತೆ ಇರೋದ್ರಿಂದ ಎಷ್ಟೇ ದರವಾದರೂ ನಮ್ಮ ಜನ ನಿಂಬೆಹಣ್ಣು ಕೊಂಡುಕೊಳ್ಳೇ ಕೊಳ್ತಾರೆ ಅನ್ನೋ ನಂಬಿಕೆ ವ್ಯಾಪಾರಿಗಳಲ್ಲಿದೆ. KS Narayanaswamy, news TV, Chikkaballapur. Kolar Lok Sabha ಕ್ಷೇತ್ರದ ಕಾಂಗ್ರೆಸ್ ಟಿಕೆಟ್ ಅನ್ನು ಸ್ಥಳೀಯ ಹಾಗೂ ಹೋರಾಟಗಾರರಾದ ಹಿರಿಯ ದಲಿತ ಮುಖಂಡ ಸಿಎಂ ಮುನಿಯಪ್ಪ ಸೂಕ್ತ ವ್ಯಕ್ತಿಯಾಗಿದ್ದಾರೆ. ಈ ನಿಟ್ಟಿನಲ್ಲಿ ಕಾಂಗ್ರೆಸ್ ಟಿಕೆಟ್ಗೆ ಅಲ್ಪಸಂಖ್ಯಾತ ಸಮುದಾಯದಿಂದ ಒತ್ತಾಯವನ್ನ ಮಾಡಲಾಗ್ತಿದೆ ಎಂದು ಕಾಂಗ್ರೆಸ್ ಮುಖಂಡ ಅನ್ವರ್ ಪಾಷಾ ಕಾಂಗ್ರೆಸ್ ಹೈಕಮಾಂಡ್ ಅನ್ನು ಒತ್ತಾಯಿಸಿದ್ದಾರೆ.
ಕಾಂಗ್ರೆಸ್ಗೆ ಸಂಬಂಧಪಟ್ಟಂತೆ ವಿಚಾರಗಳನ್ನ ತಮ್ಮ ಮುಖಾಂತರ.
ಕೋಲಾರ ನಗರದ ಪತ್ರಕರ್ತರ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡ ಅನ್ವರ್ ಪಾಷಾ ಮಾತನಾಡಿ, ಕೋಲಾರ ಜಿಲ್ಲೆಯಲ್ಲಿ ಉತ್ತಮ ವ್ಯಕ್ತಿಗಳು ಅಭ್ಯರ್ಥಿಯಾಗಲು ಇದ್ದಾರೆ, ಆದರೆ ಹೊರಗಿನ ವ್ಯಕ್ತಿಗಳಿಗೆ ಅವಕಾಶವನ್ನು ನೀಡುವುದು ಬೇಡ. ಒಂದು ವೇಳೆ ನೀಡಿದರೆ ಕೋಲಾರ ಜಿಲ್ಲೆ ಅಭಿವೃದ್ಧಿಯಲ್ಲಿ ವಂಚಿತ ಆಗುತ್ತದೆ. ಸಿಎಂ ಮುನಿಯಪ್ಪ ಅವರು ಅವಿಭಜಿತ ಕೋಲಾರ ಜಿಲ್ಲೆಯ ಶೋಷಿತರ ಬಡವರ ಪರವಾಗಿ ಸುಮಾರು 40 ವರ್ಷಗಳ ಕಾಲ ಹೋರಾಟ ಮಾಡಿಕೊಂಡು ಬಂದಿದ್ದು, ಲೋಕಸಭೆ ಕಾಂಗ್ರೆಸ್ ಟಿಕೆಟ್ ನೀಡಬೇಕೆಂಬುದು ನಮ್ಮ ಆಗ್ರಹ ಆಗಿದೆ. ದಲಿತ ಹೋರಾಟಗಾರ ಸಿಎಂ ಮುನಿಯಪ್ಪ ಅವರಿಗೆ ಸೀಟು ನೀಡಲು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ, ಕಾಂಗ್ರೆಸ್ ಪಕ್ಷದ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಅವರನ್ನು ಒತ್ತಾಯ ಮಾಡಲಾಗಿದೆ ಎಂದು ಹೇಳಿದರು.
ನಮ್ಮ ಆಗ್ರಹ ಒಂದೇ, ಈ ಕೋಲಾರ ಜಿಲ್ಲೆಯ ಬಗ್ಗೆ ಯಾರು ಅಭ್ಯರ್ಥಿ ಆಗ್ತಾರೆ ಆ ಅಭ್ಯರ್ಥಿಗೆ ಎಲ್ಲ ಪರಿಚಯ ಇರಬೇಕು. ಧ್ವನಿ ಇಲ್ಲದವರ ಬಗ್ಗೆ ಧ್ವನಿ ಎತ್ತಿ ತಮ್ಮ 40 ವರ್ಷಗಳ ಹೋರಾಟ ಮಾಡಿರ್ತಕ್ಕಂತಹ ಸಿಎಂ ಮುನಿಯಪ್ಪನವರಿಗೆ ಟಿಕೆಟ್ ನೀಡಬೇಕು ಅಂತ ಹೇಳ್ಬಿಟ್ಟು ಈ ವೇದಿಕೆ ಮುಖಾಂತರ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ಮುಸ್ಲಿಂ ಸಮುದಾಯದ ಪರವಾಗಿ ಹಾಗೂ ಬಡಜನರ ಪರವಾಗಿ, ಶೋಷಿತರ ಪರವಾಗಿ, ಕೂಲಿ ಕಾರ್ಮಿಕರ ಪರವಾಗಿ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಇದನ್ನು ನಾನು ಆಗ್ರಹ ಅಂತ ನೀವು ಪರಿಗಣನೆ ಮಾಡಬೇಡ್ರಿ, ನಮ್ಮದು ಮನವಿ ಅಂತ ಮಾಡ್ರಿ. ನಾವು 5 ವರ್ಷ ಏನು ಇಲ್ಲದಿದ್ರು ಕೂಡ ಶಾಂತಿಯಾಗಿ ಇರ್ತಕ್ಕಂಥ ಒಂದು ವ್ಯವಸ್ಥೆ ಆಗಬೇಕು. ಅದಕ್ಕೆ ಪೂರಕವಾದಂಥ ಒಬ್ಬ ಸಂಸದ ಈ ಜಿಲ್ಲೆಯಲ್ಲಿ ಆಯ್ಕೆ ಆಗಬೇಕು ಅಂತ ನಮ್ಮೆಲ್ಲ ಹಂಬಲ ಇದೆ. ನಮ್ಮ ಮನವಿಯನ್ನು ದಯವಿಟ್ಟು ನೀವು ಗಂಭೀರವಾಗಿ ಪರಿಗಣಿಸಬೇಕು ಅಂತ ಈ ವೇದಿಕೆ ಮುಖಾಂತರ ನಾನು ಕಾಂಗ್ರೆಸ್ನ ಹೈಕಮಾಂಡ್ AICC ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ, ಸುರ್ಜೇವಾಲಾರವರಿಗೆ, ವರಿಷ್ಠರಾಗಿರ್ತಕ್ಕಂತಹ ಶ್ರೀಮತಿ ಸೋನಿಯಾ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ, ಈ ರಾಜ್ಯ ಮಟ್ಟದ ಚುಕ್ಕಾಣಿ ಹಿಡಿದಿರ್ತಕ್ಕಂತಹ ಸಿದ್ದರಾಮಯ್ಯನವರಿಗೆ, KPCC ಅಧ್ಯಕ್ಷರಾಗಿರ್ತಕ್ಕಂಥ DK Shivakumar ಅವರಿಗೆ.
ಈ ಸಂದರ್ಭದಲ್ಲಿ ಅಲ್ಪಸಂಖ್ಯಾತ ಸಮುದಾಯದ ಮುಖಂಡರಾದ ಸಲಾವುದ್ದೀನ್ ಬಾಬು, ಜಾಫರ್ ಸಾಬ್, ಸೈಯದ್ ಇಲಿಯಾಸ್, ಅಫ್ರೋಜ್ ಪಾಷಾ, ಶಂಶೀರ್ ಸೇರಿದಂತೆ ಇತರರು ಹಾಜರಿದ್ದರು. Satish, ENEWS TV, Kolar. Jathawara ಗ್ರಾಮದಲ್ಲಿ ಶ್ರೀ ವೇದವಲ್ಲಿ ಪ್ರಸನ್ನ ಚನ್ನಕೇಶವ ಸ್ವಾಮಿ ದೇವರ 103ನೇ ವಾರ್ಷಿಕೋತ್ಸವ ಹಾಗೂ ಬ್ರಹ್ಮರಥೋತ್ಸವ ಅದ್ದೂರಿಯಾಗಿ ನಡೆಯಿತು. ಸುತ್ತಮುತ್ತಲ ನೂರಾರು ಭಕ್ತರು ಭಾಗಿಯಾಗಿದ್ದ ಈ ಜಾತ್ರೆಯಲ್ಲಿ ಶಾಸಕ ಪ್ರದೀಪ್ ಈಶ್ವರ್ ಭೇಟಿ ನೀಡಿ ದೇವರ ದರ್ಶನ ಪಡೆದು ರಥೋತ್ಸವದಲ್ಲಿ ಪಾಲ್ಗೊಂಡಿದ್ದರು. Chikkaballapur ತಾಲೂಕು ಜಾತವಾರ ಗ್ರಾಮದ ಪುರಾತನ ದೇವಾಲಯ ವೇದವಲ್ಲಿ ಶ್ರೀ ಪ್ರಸನ್ನ ಚೆನ್ನಕೇಶವ ದೇವಾಲಯದ 103ನೇ ವರ್ಷದ ಬ್ರಹ್ಮರಥೋತ್ಸವ ವಿಜೃಂಭಣೆಯಿಂದ ಜರುಗಿತ್ತು. ಜಾತವಾರ ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರು ನೂರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದ ಭಕ್ತ ಸಮೂಹ ತೇರಿನ ಮೇಲೆ ಬಾಳೆಹಣ್ಣು ದವಣ ಎಸೆದು ಹರಕೆ ತೀರಿಸಿಕೊಂಡರು. ಎಲ್ಲರಿಗೂ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ಜಾನಪದ ಕಲಾ ತಂಡಗಳ ಕುಣಿತ ಆಕರ್ಷಕವಾಗಿ ಮೂಡಿಬಂತು. ರಾತ್ರಿ ಶ್ರೀ ಪಾಂಡವ ವಿಜಯಂ ಪೌರಾಣಿಕ ನಾಟಕ ಏರ್ಪಡಿಸಲಾಗಿದೆ. ಜಾತವಾರ ರಥೋತ್ಸವದಲ್ಲಿ ಭಾಗಿಯಾಗಿದ್ದ ಶಾಸಕ ಪ್ರದೀಪ್ ಈಶ್ವರ್ ದೇವರ ದರ್ಶನ ಪಡೆದು ಮಾತನಾಡಿದರು.
ಈ ಗ್ರಾಮದ ಜಾತ್ರಾ ಮಹೋತ್ಸವಕ್ಕೆ ಬಂದು ದೇವರ ಆಶೀರ್ವಾದ ಪಡೆಯಲಾಯಿತು.
ನಾನು ಚುನಾವಣೆಗಿಂತ ಮುಂಚೆನೂ ಈ ದೇವಸ್ಥಾನಕ್ಕೆ ಬಂದು ಆಶೀರ್ವಾದ ಪಡೆದಿದ್ದೆ. ಬಹಳ ಮಹಿಮೆ ಇರ್ತಕ್ಕಂಥ ಕ್ಷೇತ್ರ ಇದು. ಈ ಭಾಗದಲ್ಲಿ ಬಹಳಷ್ಟು ಜನ ಮುಖಂಡರು ನನ್ನ ಪರವಾಗಿ ನಿಂತಿದ್ದಾರೆ, ಅವರ ಆಶೀರ್ವಾದ ಇದೆ. ಆ ದೇವರ ಅನುಗ್ರಹ ಇಲ್ಲದೆ ಇದು ಯಾವುದು ನಡೆಯಲ್ಲ. ನಾನು ದೈವ ಬಲ ನಂಬಿರೋನು. ನನ್ನಂಥ ಹುಡುಗನ ಲೈಫಲ್ಲಿ ಆ ದೈವ ಬಲ, ಜನಬಲ ಇಲ್ಲ ಅಂದ್ರೆ ಇಷ್ಟು ದೂರ ಆಗ್ತಿಲ್ಲ.
ದೇವಾಲಯದ ಪ್ರಧಾನ ಅರ್ಚಕರು ದೇವಾಲಯದ ಇತಿಹಾಸದ ಬಗ್ಗೆ ವಿವರ ನೀಡಿದರು. KS Narayanaswamy, ENEWS TV, Chikkaballapur. Congress ತನ್ನ ಉಳಿದಿರುವ 4 ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳ ಹೆಸರನ್ನು ಶೀಘ್ರವೇ ಪ್ರಕಟಿಸಲಿದೆ. ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ಆಕಾಂಕ್ಷಿಯಾಗಿರುವ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ರಕ್ಷಾರಾಮಯ್ಯ ಅವರ ಪರ ಕೂಗು ಹೆಚ್ಚಾಗಿದ್ದು, ಅವರಿಗೆ ಟಿಕೆಟ್ ಸಿಗಲಿದೆ ಎಂದು ಚಿಕ್ಕಬಳ್ಳಾಪುರ ಯುವ ಕಾಂಗ್ರೆಸ್ ಅಲ್ಪಸಂಖ್ಯಾತ ಮುಖಂಡರು ನಗರದ ಎಂಜಿ ರಸ್ತೆಯಲ್ಲಿರುವ ಮಿಸ್ಕಿನ್ ಶಾ ಸೈಲಾನಿ ದರ್ಗಾದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿದರು. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ ಪಕ್ಷದಲ್ಲಿ 3 ಜನ ಆಕಾಂಕ್ಷಿಗಳು ಇದ್ದಾರೆ. ಮೂವರ ಪೈಕಿ ವೀರಪ್ಪ ಮೊಯ್ಲಿ ಮತ್ತು ರಕ್ಷಾರಾಮಯ್ಯ ಅವರಿಗೆ ಪ್ರಬಲ ಪೈಪೋಟಿ ಶುರುವಾಗಿದೆ. ಇಬ್ಬರಲ್ಲಿ ಯಾರಿಗೆ ಟಿಕೆಟ್ ಸಿಗುತ್ತೆ ಅನ್ನೋದು ಕುತೂಹಲಕರವಾಗಿದ್ದು, ಯುವ ಪಡೆ ರಕ್ಷಾರಾಮಯ್ಯ ಕಡೆ ಬ್ಯಾಟಿಂಗ್ ಮಾಡ್ತಿದ್ರೆ ಹಿರಿಯ ಮುಖಂಡರೆಲ್ಲ ವೀರಪ್ಪ ಮೊಯ್ಲಿಗೆ ಟಿಕೆಟ್ ಕೊಡಿ ಎಂದು ಹೈಕಮಾಂಡ್ಗೆ ದೊಂಬಾಲು ಬಿದ್ದಿದ್ದಾರೆ. ಇಂದು ರಕ್ಷಾರಾಮಯ್ಯಗೆ ಟಿಕೆಟ್ ಸಿಗಲಿ, ಅವರು ಗೆದ್ದು ಬರಲಿ ಎಂದು ಯುವ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕ ಚಿಕ್ಕಬಳ್ಳಾಪುರ ನಗರದ ಎಂಜಿ ರಸ್ತೆ ಮಿಸ್ಕಿನ್ ಚಾವಲಿ ದರ್ಗಾದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಪ್ರಾರ್ಥನೆ ಮಾಡಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಮಾಧ್ಯಮ ವಕ್ತಾರ ಶಾಹಿದ್ ಅಬ್ಬಾಸ್, ಸಾದಿಕ್ ಪಾಷಾ, ಸಮೀವುಲ್ಲಾ ಸಮ್ಮು ಮಾತನಾಡಿ, ಆರೋಗ್ಯ, ಶಿಕ್ಷಣ ಹಾಗೂ ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡುವ ಬಗ್ಗೆ ಚಿಂತನೆ ವಹಿಸಿರುವ ರಕ್ಷಾರಾಮಯ್ಯ ಇಲ್ಲಿಂದ ಸಂಸದರಾಗಿ ಆಯ್ಕೆ ಆಗಬೇಕೆಂದರು.
ನಮಸ್ಕಾರ, ನನ್ನ ಹೆಸರು ಸಮೀವುಲ್ಲಾ ಅಂತಾರೆ. ಇವತ್ತು ಎಲ್ಲ ಯುವಕರು ನಾವು ಇವತ್ತು MP ಸೀಟನ್ನು ಅನೌನ್ಸ್ ಆಗ್ತಾ ಇದೆ. ಅನೌನ್ಸ್ ಆಗೋ ಕಾರಣದಿಂದ ನಾವು ಈಕಿತ ರಕ್ಷಾರಾಮಯ್ಯ ಅವರು ಅನೌನ್ಸ್ ಆಗಿ ಆಯ್ಕೆಯಾಗಿ ಬರಲಿ ಅಂತ ನಾವು ಮುಸ್ಕಿನ್ ಶೈಲಾನಿ ದರ್ಗಾ ಅಲ್ಲಿ ನಾವು ಪ್ರಾರ್ಥನೆ ಮಾಡ್ಕೊಂಡಿದ್ದೀರಿ ಇವತ್ತು. ಹಾಗೆ ರಕ್ಷಾರಾಮಯ್ಯ ಅವರು ಮಾಡಿರೋಂಥ ಕಾರ್ಯಕ್ರಮಗಳು ಹಾಗೂ ಏನು ಉದ್ಯೋಗ ಮೇಳ ಆಗಲಿ, ಎಜುಕೇಷನ್ ಇದರಲ್ಲಾಗಲಿ, ನಮ್ಮ ಜನಾಂಗಕ್ಕೆ ಹೆಲ್ಪಿಂಗ್ ಹಾಸ್ಪಿಟಲ್ಸಲ್ಲಿ ಅದಕ್ಕೆಲ್ಲ ಏನು ಹೆಲ್ಪ್ ಮಾಡಿದ್ದಾರೆ, ಅದಕ್ಕೆ ಈಕಿತ ಆಗಿ ಬಂದರೆ ನಮಗೆಲ್ಲ ಜಾಸ್ತಿ ಅನುಕೂಲ ಆಗುತ್ತೆ ಚಿಕ್ಕಬಳ್ಳಾಪುರ ನಮ್ಮ ಡಿಸ್ಟಿಕಲ್ಲೇ. ಹಾಗೆ ಏನಂದರೆ ಚಿಕ್ಕಬಳ್ಳಾಪುರ ಜಾಸ್ತಿ ಇನ್ನೂ ಮುಂದುವರೆದು ಇಂಪ್ರೂವ್ಮೆಂಟ್ ಅನ್ನೋ ಆಗಬೇಕಂದ್ರೆ ನಮಗೆ ಯೂತ್ಸಲ್ಲೇ ರಕ್ಷಾರಾಮಯ್ಯ ಅವ್ರು ಬಂದು ಈಕಿತ ಜಯಶೀಲರು ಆಗಬೇಕು. ಅವ್ರು ಬರ್ತಾರೆ MP ಎಲೆಕ್ಷನಲ್ಲಿ ಈಕಿತ ಅವ್ರಿಗೆ ಆಯ್ಕೆಯಾಗಿ ಗೆಲ್ತಾರೆ ಅನ್ನೋದು ನಮಗೊಂದು ಹುಮ್ಮಸ್ಸಿದೆ. ಇದರಲ್ಲಿ ನಾವು ಈಕಿತ ಮುಸ್ಕಿನ್ ಶೈಲಾನಿ ದರ್ಗಾ ಅಲ್ಲಿ ಪ್ರಾರ್ಥನೆ ಇಟ್ಕೊಂಡು.
ಈ ವೇಳೆ ಆಜಂ ಖಾನ್, ಹುಜೇರ್, ಏಜಾಜ್, ಅಮನ್, ಆರಿಫ್, ಇಮ್ರಾನ್ ಮೌಲಾ ಮತ್ತಿತರರು ಉಪಸ್ಥಿತರಿದ್ದರು. KS Narayanaswamy, ENEWS TV, Chikkaballapur.
ಬಿಡುವಿಲ್ಲದ ವಾರದ ದಿನಗಳಲ್ಲಿ ಭಾನುವಾರದ ವಿರಾಮದೊಂದಿಗೆ ಬ್ಯಾಂಕ್ ನೌಕರರು ಕ್ರೀಡಾ ಚಟುವಟಿಕೆಯಲ್ಲಿ ಭಾಗಿಯಾಗಿರುವುದು ಉತ್ತಮವಾದ ಬೆಳವಣಿಗೆ. ಆದರೆ ಐಪಿಎಲ್ ದಂಧೆ ಮತ್ತು ದುಶ್ಚಟಗಳಿಗೆ ಬಲಿಯಾಗದೆ ಉತ್ತಮ ವ್ಯಕ್ತಿತ್ವ ರೂಪಿಸಿಕೊಳ್ಳಬೇಕೆಂದು ಪೊಲೀಸ್ ಠಾಣೆ ಆರಕ್ಷಕ ನಿರೀಕ್ಷಕ ರಮೇಶ್ ಗುಗ್ಗರಿ ಹೇಳಿದರು. ಗೌರಿಬಿದನೂರು ಪಟ್ಟಣದ ಆಚಾರ್ಯ ಕೃಷಿ ಮೈದಾನದಲ್ಲಿ ಇಂದು ಬಿಸಿಸಿ ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಅಂತಿಮ ಪಂದ್ಯಾವಳಿಯನ್ನು ಏರ್ಪಡಿಸಲಾಗಿತ್ತು. ಮುಖ್ಯ ಅತಿಥಿಗಳಾಗಿ ಗ್ರಾಮಾಂತರ ಪೊಲೀಸ್ ಠಾಣೆಯ ಆರಕ್ಷಕ ನಿರೀಕ್ಷಕರಾದ ರಮೇಶ್ ಗುಗ್ಗರಿ ಮಾತನಾಡಿ, ಕ್ರೀಡಾ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವುದು ಉತ್ತಮ ಬೆಳವಣಿಗೆ. ಐಪಿಎಲ್ ದಂಧೆ ಮತ್ತು ದುಶ್ಚಟಗಳಿಗೆ ಬಲಿಯಾಗದೆ ಉತ್ತಮ ವ್ಯಕ್ತಿತ್ವ ರೂಪಿಸಿಕೊಳ್ಳಿ ಎಂದರು. ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಮಲ್ಲಿ ನಾಯಕತ್ವದಲ್ಲಿ ವಿಜೇತರಾಗಿ ಪ್ರಥಮ ಸ್ಥಾನದ ಟ್ರೋಫಿ ತಮ್ಮದಾಗಿಸಿಕೊಂಡ್ರೆ, ಗೌತಮ್ ನಾಯಕತ್ವದ ತಂಡ ದ್ವಿತೀಯ ಸ್ಥಾನಕ್ಕೆ ತೃಪ್ತಿ ಪಟ್ಟಿತ್ತು. ಕೋಟಕ್ ವಿನಯ್ ತಂಡದ ನಾಯಕ ಪ್ರಶಸ್ತಿಗೆ ಭಾಜನ ಆದರು. ಈ ವೇಳೆ ಆಚಾರ್ಯ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿಗಳಾದ ನಾಗರಾಜ್, ಲೀಡ್ ಬ್ಯಾಂಕ್ ಪ್ರಬಂಧಕರಾದ ಸದಾನಂದ ಕಾಳಗಿ, ಬಿಸಿಸಿ ಸಂಚಾಲಕರಾದ ಯೂನಿಯನ್ ಬ್ಯಾಂಕ್ ಪ್ರಬಂಧಕರಾದ ಚಂದ್ರಶೇಖರ್, ತೀರ್ಥ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಕೆವಿ ಪ್ರಕಾಶ್ ಮತ್ತಿತರರು ಹಾಜರಿದ್ದರು. Pradeep, ENEWS TV, Gauribidanur. ಆ ಊರಲ್ಲಿ ಪ್ರತಿ ವರ್ಷ ಜಾತ್ರೆ ನಡೆಯುತ್ತದೆ. ಆ ಜಾತ್ರೆಯು ಶನಿ ಮಹಾತ್ಮ ಸ್ವಾಮಿಯ ಜಾತ್ರೆಯಾಗಿದ್ದು, ಅಲ್ಲಿನ ಭಕ್ತಾದಿಗಳು ಜಾತ್ರೆಯಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗ್ತಾರೆ. ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ದೇವಾಲಯದಲ್ಲಿ ಬಗೆ ಬಗೆಯ ಹೂಗಳಿಂದ ಅಲಂಕಾರ ಕಂಗೊಳಿಸುತ್ತಿರುವ ಶನಿ ಮಹಾತ್ಮ ವಿಗ್ರಹ, ಆರತಿ ಹೊತ್ತು ಸಾಗುತ್ತಿರುವ ಮಹಿಳೆಯರು, ಭಕ್ತಿಯ ಪರಾಕಾಷ್ಠೆಯಲ್ಲಿ ತಮ್ಮ ಇಷ್ಟಾರ್ಥ ಬೇಡಿಕೊಳ್ಳುತ್ತಿರುವ ಭಕ್ತರು. ಈ ದೃಶ್ಯಗಳು ಕಂಡು ಬಂದದ್ದು ಬೆಂಗಳೂರು ಉತ್ತರ ತಾಲೂಕು ಕೆಂಗನಹಳ್ಳಿ ಗ್ರಾಮದಲ್ಲಿ. ಹೌದು, ಪ್ರತಿ ವರ್ಷಕ್ಕೊಮ್ಮೆ ಶನಿದೇವರ ಜಾತ್ರೆಯನ್ನ ಮಾಡ್ತಾರೆ. ಕೆಂಗನಹಳ್ಳಿಯಲ್ಲಿ ಆದಿಶಕ್ತಿ ಮಾರಮ್ಮ, ಚನ್ನಕೇಶವ, ಆಂಜನೇಯ ಸ್ವಾಮಿ ದೇವರ ಅಧೂರಿ ಜಾತ್ರೆ ನಡೆಯುತ್ತದೆ. ಅದರಲ್ಲಿ ವಿಶೇಷವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಶನಿ ಮಹಾತ್ಮ ದೇವರ ಜಾತ್ರಾ ಮಹೋತ್ಸವ ಜರುಗಿತು. ಇಷ್ಟಾರ್ಥಗಳನ್ನು ಸಿದ್ಧಿಸುವ ಶನಿ ಮಹಾತ್ಮ ದೇವರೆಂದೇ 10 ಹಳ್ಳಿಗಳಲ್ಲಿ ಪ್ರಸಿದ್ಧಿಯಾಗಿದ್ದು, ಹಲವಾರು ಮಹಿಳೆಯರು ಬಂದು ತಮ್ಮ ಇಷ್ಟ ದೈವ ಶನಿ ಮಹಾತ್ಮನಿಗೆ ಆರತಿ ಪೂಜೆ ಸಲ್ಲಿಸಿದರು.
1982ನೇ ಇಸ್ವಿಲಿ ಕಾಮನ ಪೌರ್ಣಮಿ ಎಂದು ಶಿವಕುಮಾರ ಸ್ವಾಮಿ ಅಮೃತ ಹಸ್ತದಿಂದ ನಮ್ಮ ಪೂಜ್ಯ ತಂದೆಯವರಾದ ಆರಂಗಯ್ಯನವರು ನಿರ್ಮಿಸಿದ ಶ್ರೀ ಶನೇಶ್ವರ ಸ್ವಾಮಿ ಸನ್ನಿಧಾನ ಈ ಕೆಂಗನಹಳ್ಳಿ ಗ್ರಾಮದಲ್ಲಿ 1982ನೇ ಇಸ್ವಿಯಿಂದನೂ ಈಗ 43 ವರ್ಷ ಆಗಿದೆ. ಅಂದಿನಿಂದ ಇಂದಿವರೆಗೂ ಪ್ರತಿ ವರ್ಷನೂ ಜಾತ್ರೆ ವಿಜೃಂಭಣೆಯಿಂದ ನಡೀತದೆ.
ಒಟ್ಟಾರೆ ಕೆಂಗನಹಳ್ಳಿಯಲ್ಲಿ ಪ್ರತಿ ವರ್ಷ ನಡೆಯುವ ಶನಿ ಮಹಾತ್ಮ ದೇವರ ಜಾತ್ರೆ ವಿಶೇಷವಾಗಿತ್ತು. ಅಷ್ಟೇ ಅಲ್ಲದೆ ಜಾತ್ರೆ ಸಮಯದಲ್ಲಿ ರಾಜ್ಯ ಸತ್ಯವ್ರತ ಅಥವಾ ಶನಿ ಪ್ರಭಾವ ಎಂಬ ಪೌರಾಣಿಕ ನಾಟಕ ಮಾಡ್ತಾರೆ. ಗ್ರಾಮದ ಭಕ್ತರು ಜಾತ್ರೆಯಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ. Ramprasad, KRE news TV, Nelamangala.
ಇದೀಗ ವಿರಾಮ. ವಿರಾಮದ ನಂತರ ENEWS TV ಮುಂದುವರಿಯುತ್ತದೆ.
ನನ್ನ ಕನಸು ಡಾಕ್ಟರ್ ಆಗೋದು.
ಡಾಕ್ಟರ್ ಆಗೋದು ನನ್ನ ಕನಸು.
ಮಗಳು ಡಾಕ್ಟರ್ ಆಗಲಿ ಅನ್ನೋದು ನನ್ನ ಕನಸು.
ಕನಸು ಎಲ್ಲರಿಗೂ ಇರುತ್ತದೆ.
ಇಂಕ್ ಡಾಕ್ಟರ್ ಓಡ್ಪಂದು ಭಾರಿ ಆಸೆ ಉಂಡು.
ಮೆಡಿಕಲ್ ಓದೋಣ ನಡ ಸ್ವಪ್ನ.
ಮಕ್ಕ ಸುಚ್ ಎಕ್ಕ ಸಪನ ಡಾಕ್ಟರ್ ಜಾವ್ ಕಾಮೂಣ.
ಕನಸು ಎಲ್ಲೆಲ್ಲೂ ಇರುತ್ತದೆ.
ಮೆಡಿಕಲ್ ಓದುವುದು ನನ್ನ ಕನಸು.
ನನ್ನ ಮಗನೂ ಡಾಕ್ಟರ್ ಆಗ್ಬೋದೇನ್ರಿ?
ನನ್ನ ಕನಸು ಡಾಕ್ಟರ್ ಆಗೋದು.
ಕನಸು ಎಲ್ಲರ ಹಕ್ಕು. ಆದರೆ ಕನಸು ನನಸಾಗಲು ಬೇಕು ನಂಬಿಕೆ, ಛಲ ಮತ್ತು ಪರಿಶ್ರಮ. ಪರಿಶ್ರಮ NEET academy.
Jain mission ಆಸ್ಪತ್ರೆ, ಜೈನ್ ಮಿಷನ್ ಟ್ರಸ್ಟ್ನ ಲಾಭರಹಿತ ಉಪಕ್ರಮ.
ಕರ್ನಾಟಕ ರಾಜ್ಯ ಬೀಜ ನಿಗಮ ಪಕ್ಕ, ಬಿಬಿ ರಸ್ತೆ, ಚಿಕ್ಕಬಳ್ಳಾಪುರ. ದಶಕಗಳಿಂದ ಆರೋಗ್ಯ ಕ್ಷೇತ್ರದಲ್ಲಿ ಲಾಭರಹಿತವಾಗಿ ಸೇವೆ ಸಲ್ಲಿಸುತ್ತಿರುವ ಜೈನ್ ಮಿಷನ್ ಆಸ್ಪತ್ರೆ ದಿನದ 24 ಗಂಟೆ ತುರ್ತು ಚಿಕಿತ್ಸೆಯಿಂದ ಹಿಡಿದು ಎಲ್ಲಾ ಕಾಯಿಲೆಗಳಿಗೂ ಇಲ್ಲಿ ಚಿಕಿತ್ಸೆ ಲಭ್ಯ.
ದೂರವಾಣಿ ಸಂಖ್ಯೆ 08156295108. ತುರ್ತು ಸಹಾಯವಾಣಿ 6364464470.
ಮಕ್ಕಳ ಹೈಯರ್ ಎಜುಕೇಶನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇಷ್ಟಕ್ಕೆಲ್ಲ ಹಣ ಹೇಗ್ ಹೊಂದ್ಸೋದು ಅಂತ ಟೆನ್ಷನ್ ಅಲ್ಲಿದ್ದೀರಾ? ಇರೋ ಚಿನ್ನನ ಅಡ ಇಡೋಕ್ ಹೋದ್ರೆ ಬಡ್ಡಿ ಮೇಲ್ ಬಡ್ಡಿ ಕಟ್ಬೇಕು. ಬೇಡ ಮಾರ್ಬಿಡೋಣ ಅಂದ್ರೆ ಅರ್ಧ ಬೆಲೆ ಕೇಳ್ತಾರೆ ಅನ್ನೋ ಆತಂಕದಲ್ಲಿದ್ದೀರಾ? <laughs> ಟೆನ್ಷನ್ ಬಿಡಿ, ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಗೆ ಬನ್ನಿ. ನೀವ್ ಅಡ ಇಟ್ಟಿರೋ ಚಿನ್ನವನ್ನ ಬಿಡಿಸ್ತಾರೆ ಹಾಗೂ ನಿಮ್ಮಲ್ಲಿರೋ ಚಿನ್ನವನ್ನ ಇಂದಿನ ಆನ್ಲೈನ್ ಬೆಲೆಗೆ ಕೊಂಡುಕೊಂಡು ತಕ್ಷಣ ನಿಮ್ ಬಾಕಿ ಹಣ ಕೊಡ್ತಾರೆ. ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಿಮ್ಮ company.
Hindustan Gold Company. It's your company.
ವಿರಾಮದ ನಂತರ ENEWS ಟಿವಿಗೆ ಮತ್ತೆ ಸ್ವಾಗತ. ಇದೀಗ ಸಂಕ್ಷಿಪ್ತ ಸುದ್ದಿ. ದೇವನಹಳ್ಳಿ ಪಟ್ಟಣದ ಮರಳು ಬಾಗಿಲಿನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ದೇವನಹಳ್ಳಿ ತಾಲೂಕು ದಿವ್ಯ ಜ್ಯೋತಿ ಅಭಿವೃದ್ಧಿ ಟ್ರಸ್ಟ್ ವತಿಯಿಂದ ವೀರವಾಹಿನಿ ಮಹಾರಾಜ ಹಾಗೂ ಕೈವಾರ ತಾತಯ್ಯ ಜಯಂತ್ಯೋತ್ಸವ ಮತ್ತು ವಿಶ್ವ ಜಲ ದಿನಾಚರಣೆ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಗೌರವಾಧ್ಯಕ್ಷ ಚಂದ್ರಶೇಖರ್ ವಹಿಸಿದ್ರು. ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಬಿಎನ್ ಕೃಷ್ಣಪ್ಪ ಮತ್ತು ತಾಲೂಕು ಅಧ್ಯಕ್ಷ ಆರ್ಕೆ ನಂಜೇಗೌಡ ನೇತೃತ್ವದಲ್ಲಿ ವೀರವಾಹಿನಿ ಮಹಾರಾಜ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕರವೇ ಜಿಲ್ಲಾ ಕೋಶಾಧ್ಯಕ್ಷ ಅಪ್ಪಯ್ಯ, ರಂಗಭೂಮಿ ಕಲಾವಿದರ ಸಂಘದ ಅಧ್ಯಕ್ಷ ಡಾಕ್ಟರ್ ಡಿ ಕೆಂಪಣ್ಣ, ರೈತ ಸಂಘದ ಜಿಲ್ಲಾಧ್ಯಕ್ಷ ವಿನೋದ್ ಗೌಡ, ತಾಲೂಕು ಅಧ್ಯಕ್ಷ ಮುನಿಶಾಮಪ್ಪ ಸೇರಿದಂತೆ ಇನ್ನಿತರರು ಹಾಜರಿದ್ದರು. ದೇವನಹಳ್ಳಿ ತಾಲೂಕಿನ ವಿಶ್ವನಾಥಪುರ ಪೊಲೀಸ್ ಠಾಣಾ ವ್ಯಾಪ್ತಿಯ ಹೆಗ್ಗನಹಳ್ಳಿ ಕ್ರಾಸ್ ಬಳಿಯ ಟೆಲಿಕಾಂ ಏರೋಸ್ಪೇಸ್ ಲೇಔಟಿನಲ್ಲಿ ಅಪರಿಚಿತ ಮಹಿಳೆಯ ಶವ ಪತ್ತೆಯಾಗಿದೆ. ಸುಮಾರು 35-40 ವರ್ಷ ವಯಸ್ಸಿನ ಮೃತ ಮಹಿಳೆಯ ಮೈ, ಕೈ, ಕಾಲುಗಳಿಗೆ ತರಚಿತ ಗಾಯಗಳಾಗಿದ್ದು, ಎಡತಲೆ ಹಾಗೂ ಎಡಮುಖ ಪೂರ್ತಿ ಯಾವುದೋ ಪ್ರಾಣಿಗಳು ತಿಂದಿರುವುದು ಮೇಲ್ನೋಟಕ್ಕೆ ಕಂಡುಬಂದಿರುತ್ತದೆ. ಮೃತಳ ಸಾವಿನ ಸುತ್ತ ಅನುಮಾನದ ಹುತ್ತವಿದ್ದು, ವಾರಸುದಾರರ ಪತ್ತೆಗಾಗಿ ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ. ವಿಶ್ವನಾಥಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಕೊನೆಯದಾಗಿ ಮತ್ತೊಮ್ಮೆ ಹೆಡ್ಲೈನ್ಸ್. ಏಪ್ರಿಲ್ 1ರಂದು ರಕ್ಷಾರಾಮಯ್ಯ ನಾಮಪತ್ರ ಸಲ್ಲಿಕೆಗೆ ಭರದ ಸಿದ್ಧತೆ. ವಿಶ್ವಸನೀಯ ಮೂಲಗಳಿಂದ ENEWS ಟಿವಿಗೆ ಮಾಹಿತಿ ಲಭ್ಯ. ಹನಿ ನೀರಾವರಿಯಲ್ಲಿ ಬರಡು ನಾಡಲ್ಲಿ ಬಂಗಾರದ ಬಾಳೆ ಬೆಳೆದ ರೈತ. 2 ಎಕರೆಯಲ್ಲಿ ಸಮೃದ್ಧ ಬೆಳೆ ತೆಗೆದು ಲಾಭದ ನಿರೀಕ್ಷೆಯಲ್ಲಿರುವ ರೈತ. ಸಿಪಿಐಎಂ ಅಭ್ಯರ್ಥಿಯಾಗಿ ಎಂಪಿ ಮುನಿವೆಂಕಟಪ್ಪ ಅಖಾಡಕ್ಕೆ ಕೇಂದ್ರ ಪಾಲಿಟ್ ಬ್ಯೂರೋ ಸಮಿತಿಯಿಂದ ಗ್ರೀನ್ ಸಿಗ್ನಲ್. ಕತ್ತು ಸೀಳಿ ವ್ಯಕ್ತಿಯ ಬರ್ಬರ ಹತ್ಯೆ, ಆರೋಪಿಗಳ ಪತ್ತೆಗೆ ಪೊಲೀಸ್ ತೀವ್ರ ತಲಾಶ್. ಘಟನಾ ಸ್ಥಳಕ್ಕೆ ಹಿರಿಯ ಪೊಲೀಸ್ ಅಧಿಕಾರಿಗಳ ಭೇಟಿ. ದಿನನಿತ್ಯದ ವೈಭವೀಕರಣವಿಲ್ಲದ ನೈಜ ಸುದ್ದಿಗಳಿಗಾಗಿ ತಪ್ಪದೆ ವೀಕ್ಷಿಸಿ ENEWS TV.